ಹಾಯ್ ನಮಸ್ತೆ friends, welcome back to Vrushabha vlogs channels. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಾನು ನೋಡಿ ನಾನು ಸಲಾಡ್ ಮಾಡ್ತಾಯಿದ್ದೀನಿ. ಸೊ ಮೊಳಕೆ ಕಟ್ಟಿಂಗ್ ಕಾಳಿನ ಸಲಾಡು, ಹೆಸರು ಕಾಳು ಹಾಗೆ ಕಡಲೆಕಾಳು ಮತ್ತು ಶೇಂಗಾ ಹಾಕಿ ನೋಡಿ ನಾನು ಸೌತೆಕಾಯಿ ತೊಗೊಂಡಿದ್ದೀನಿ. ಇದು ನಮ್ಮ ಉತ್ತರ ಕರ್ನಾಟಕ ಶೈಲಿಯ ದಾವಣಗೆರೆ ಸೌತೆಕಾಯಿ. ಇದು ತುಂಬ ಗಟ್ಟಿ ಇರುತ್ತೆ. ಸೊ ತುಮಕೂರು ಸೈಡು, ಬ್ಯಾಂಗ್ಳೂರು ಸೈಡು ಆ ಥರ ಸೌತೆಕಾಯಿ ಇರಲ್ಲ, ಈ ಕಡೆ ಸಿಗಲ್ಲ, ತುಂಬ ರೇರು. ನೋಡಿ ನಾನು ಈರುಳ್ಳಿ ಹೆಚ್ಕೊತಾ ಇದ್ದೀನಿ. ಹಾಗೆಯೇ ಈರುಳ್ಳಿ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಬೇಕಾಗುತ್ತೆ. ಹಾಗೆ ಟೊಮೊಟೊ ಕೂಡ ಕಟ್ ಮಾಡ್ಕೊತೀನಿ. ನೋಡಿ ಇದು ಡಯಟಿಷಿಯನ್ಸ್ ಫುಡ್ಡು, ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಮತ್ತು ನಾವು ತ್ರೀ ಟೈಮ್ಸ್ ಊಟ ಮಾಡ್ತೀವಿ ಅಂತಂದರೆ ಮಧ್ಯಾಹ್ನ ಬೇಕಾದ್ರೆ ನೀವು ಸ್ಕಿಪ್ ಮಾಡಿಕೊಂಡು ಸೊ ಒಂದು twelve o'clock one o'clock ನಾವು ಇದನ್ನ ಸಲಾಡ್ನ ಸೇವಿಸ್ಬೋದು. ಆದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರಿಗೆ ಈ ಸಲಾಡ್ ಸೇವಿಸ್ಕೊಂಡು ಒಂದು ಲೋಟ ಜ್ಯೂಸು ಅಥವಾ ಮಜ್ಜಿಗೆನೋ ಏನಾದ್ರು ತಿಂದರೆ ಸೊ ನಮಗೆ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಡೇ ತೂಕ ಇಳಿಸ್ಕೊಳಕ್ಕೂ ಕೂಡ ಇದು ಸಹಕಾರಿಯಾಗುತ್ತೆ ಅಂತ ಹೇಳ್ಬೋದು. ತುಂಬ ಒಳ್ಳೆ ಫುಡ್ಡು ಆ್ಯಕ್ಚುಲಿ. ಈ ಹೆಸ್ರು ಕಾಳು ಬಂದ್ಬಿಟ್ಟು ಮೊಳಕೆ ಕಟ್ತೀವಲ್ಲ, ಅದು ನಮ್ಮ ದೇಹದಲ್ಲಿ ಎಂಥ ಕೊಬ್ಬಿನ ಅಂಶ ಇರ್ಬೋದು, ಕೆಟ್ಟ ಅಂಶ ಇದ್ದರೆ ಅದನ್ನೆಲ್ಲ ತೆಗೆದಾಕ್ಬಿಡುತ್ತೆ. ಸೊ ತುಂಬ ಒಳ್ಳೆಯದು, ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು. ಸೊ ನಾವು ನೋಡಿ ಸೌತೆಕಾಯಿ ಟೊಮೊಟೊ ಎಲ್ಲ ಹಾಕೊಂಡು ತಿಂತೀವಲ್ಲ, ಸೊ ತುಂಬ ಹೆಲ್ತಿಯಾಗಿರುತ್ತೆ. ನಾವು ನಮಗೆ ಟೊಮೊಟೊ ಜ್ಯೂಸ್ ಕುಡಿಬೇಕಾಗುತ್ತೆ. ಸೊ ಅದು ಜ್ಯೂಸ್ ನಮಗೆ ಕುಡಿಯೋಕ್ಕಾಗಲ್ಲ ಅಂದರೆ ಈ ಥರ ಸಲಾಡ್ ಮಾಡಿಕೊಂಡು ಸಣ್ಣದಾಗಿ ಹೆಚ್ಕೊಂಡು ಜಾಸ್ತಿ ಹಾಕ್ಕೊಂಡು ತಿಂದರೆ ಸಲಾಡ್ ಜೊತೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಪ್ರೋಟೀನ್ಸ್ ಹೋಗಬೇಕು ಅಷ್ಟು ದೇಹಕ್ಕೆ ತುಂಬ ಸಿಗುತ್ತೆ. ನೋಡಿ ನಾನು ಟೊಮೊಟೊ ಇಲ್ಲಿ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ನೋಡಿ ಸೌತೆಕಾಯಿನ ನೀವು ಸಣ್ಣದಾಗಿ ಹೆಚ್ಕೊಬೋದು. ಅದರ್ವೈಸ್ ಈಗ ಮಕ್ಕಳಿಗೆ ಅದರ್ವೈಸ್ ವಯಸ್ಸಾದವ್ರಿಗೆ ಜಗಿಯೋಕೆ ಕಷ್ಟ ಆಗುತ್ತೆ ಅಂತಂದರೆ ಸೌತೆಕಾಯಿ ತುರ್ಕೊಳ್ಳಿ. ಇದು ಒಂದು ನ್ಯೂ ಸ್ಟೈಲ್ ಅಂತಲೇ ಹೇಳ್ಬೋದು. ಈ ಕಡೆ ಎಲ್ಲ ತುರಿದೇ ಹಾಕ್ತಾರೆ ಆ್ಯಕ್ಚುಲಿ. ಸೌತೆಕಾಯಿ ಇರ್ಬೋದು, ಕ್ಯಾರೆಟ್ ಇರ್ಬೋದು. ಸೌತೆಕಾಯಿ ಒಂದ್ಸಲ ತುರ್ಕೊಂಡು ಮಾಡಿ ತುಂಬ ಚೆನ್ನಾಗಿ ನಿಮಗೆ ಅಂದರೆ ಬಾಯಿ ಬಾಯಿ ಸಿಗಲ್ಲ, ಚೆನ್ನಾಗಿ ಒಳ್ಳೆ ಮೃದುವಾಗಿ ಚೆನ್ನಾಗಿ ಸಿಗುತ್ತೆ, ಮಕ್ಕಳಿಗೆ ಎಲ್ಲ ತಿನ್ನಲಿಕ್ಕೆ ಸುಲಭವಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ನಾನು ಕ್ಯಾರೆಟು ಕೂಡ ತುರ್ಕೊತಾ ಇದ್ದೀನಿ. ಈ ಸಲಾಡ್ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಿ ನಾನು ಕ್ಯಾರೆಟ್ ತುರ್ಕೊ ತುರ್ಕೊತಾ ಇದ್ದೀನಿ ಇಲ್ಲಿ. ಇದ್ರ ಜೊತೆ ನೋಡಿ ಟೊಮೊಟೊ, ಈರುಳ್ಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಹಾಗೆ ನೋಡಿ ನಾನು ಮೊಳಕೆ ಕಟ್ಕೊಂಡಿದ್ದೀನಿ ಇಲ್ಲಿ. ಒಂದು ನೈಟ್ ಬಿಟ್ಟರೆ ಸಾಕು ಮೊಳಕೆ ಕಟ್ಟಿದ್ದು, ತುಂಬ ಚೆನ್ನಾಗಿ ಬರುತ್ತೆ ಮೊಳಕೆ ಕಾಳು. ನೋಡಿ ಇಲ್ಲಿ ರೆಡಿ ಆಯಿತು. ಇದಕ್ಕೆ ಹಾಗೆ ಮೊಳಕೆ ಕಟ್ಟಿನ ಕಾಳನ್ನು ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ. ಇದಕ್ಕೆ ನೀವು ಸ್ವಲ್ಪ ಸಾಲ್ಟು, ಹಾಗೆ ಏಕೆಂದರೆ ಜಾಸ್ತಿ ಸಾಲ್ಟ್ ಹಾಕ್ಕೊಂಡ್ರೆ ನಿಮಗೆ ಒಂಥರ ಅಷ್ಟು ಟೇಸ್ಟ್ ಅನಿಸಲ್ಲ. ನೀವು ಇದಕ್ಕೆ ಕಡಿಮೆ ಹಾಕ್ಕೊಂಡೇ ತಿನ್ನಬೇಕು ನೀವು. ಎಷ್ಟು ನಾವು ತುಂಬ ನಾವು ಸಾಲ್ಟ್ ಹಾಕ್ಕೊಂಡು ತಿನ್ನೋದು ಆ ಥರ ಎಲ್ಲ ಮಾಡಬಾರ್ದು. ಸಲಾಡ್ಗೆ ಸ್ವಲ್ಪನೇ ಹಾಕ್ಕೊಬೇಕು ಸಾಲ್ಟನ್ನ. ಹಾಗೆ ನಾನಿಲ್ಲಿ ಸಾಲ್ಟ್ ಹಾಕೊತಾ ಇದ್ದೀನಿ ನೋಡಿ. ಹಾಗೆ ಪೆಪ್ಪರು ಕೂಡ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಪೆಪ್ಪರು. ನೀವು ಬೇಕಾದ್ರೆ ಹಸಿರು ಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಬೋದು, ಇಲ್ಲ ಗ್ಯಾಸ್ಟ್ರಿಕ್ಕು ಇಲ್ಲ ಸಣ್ಣ ಮಕ್ಳಿಗೆ ಬಾಯಿ ಸಿಗುತ್ತೆ ಆ ಥರ ಇದ್ದರೆ ನೀವು ಪೆಪ್ಪರ್ ಹಾಕ್ಕೊಳ್ರಿ, ಅಂದರೆ ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಹಾಗೆ ನೋಡಿ ಇಲ್ಲಿ ಲೆಮನ್ ಹಾಕ್ಕೊತಾ ಇದ್ದೀನಿ ನಾನು. ಸೊ ತುಂಬ ಜೋರು ಮಳೆ ಬರ್ತಾಯಿದೆ ಹೊರಗಡೆ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ ನೋಡಿ. ಸಿಕ್ಕಾಪಟ್ಟೆ ಟೂ ಡೇಸಿಂದ ಬಿಸಿಲಿತ್ತು, ಹಾಗೆ ಈಗ ಅದ್ರ ಜೊತೆಗೆ ಮಳೆ ಬರ್ತಾಯಿದೆ ನೋಡಿ. ಎಷ್ಟು ಮಳೆ ಬರುತ್ತೆ. ಈ ಮಳೆಯಲ್ಲಿ ನಾನು ಒಳ್ಳೆ ಫುಡ್ಡು ಸಲಾಡ್ನ ಕುಡಿತಾ ಇದ್ದೀನಿ. ಇಷ್ಟ ಆದರೆ ನೀವು ಕೂಡ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ನನ್ನ ಚಾನಲ್ನ ಯಾರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇನ್ನೂ ಹೀಗೆ ಒಳ್ಳೊಳ್ಳೆ ರೆಸಿಪೀಸ್ ಮತ್ತು ಒಳ್ಳೊಳ್ಳೆ ವೀಡಿಯೋಸ್ನ ಬರ್ತೀನಿ. Thank you friends.